ಜಮಖಂಡಿ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ, ಜನರ ಮೆಚ್ಚುಗೆ ಪಡೆದ ಜಮಖಂಡಿ ಪೊಲೀಸ್ ಅಧಿಕಾರಿಗಳು. ಇದು ನಮ್ಮ ಕರ್ನಾಟಕ ಪೊಲೀಸ್ ಪವರ್.
ನಮ್ಮ ಜಮಖಂಡಿ ಉಪವಿಭಾಗದ ಜಮಖಂಡಿ ಗ್ರಾಮೀಣ ಪೊಲೀಸ್ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಮಹೇಶ್ ಸಂಕ PSR ಅವರು, ಹಾಗೆ ಕ್ರೈಮ್ PS ಆಗಿರ್ತಕ್ಕಂಥ ಹೊಸಮನೆ ಅವರು ಮತ್ತು ಅವರು ಕ್ರೈಮ್ ತಂಡದವರು ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ಸುಮಾರು 10 ಲಕ್ಷಕ್ಕೂ ಬೆಲೆ ಬರ್ತಕ್ಕಂಥ ವಾಹನಗಳನ್ನ ಜಪ್ತಿ ಮಾಡಿರ್ತಕ್ಕಂಥದ್ದು. ಈ ಕೇಸ್ ಸಂಬಂಧಪಟ್ಟಂತೆ ನಾವು ಮೂರು ಜನ ಆರೋಪಿಗಳನ್ನ ಬಂಧಿಸಿದ್ವಿ. ಮೂರು ಜನನು ಸಹ ನಮ್ಮ ಜಮಖಂಡಿ ತಾಲೂಕಿನ ಶಿರಗುಪ್ಪಿ ಅವರು. ಒಬ್ಬ ಬಂದ್ಬಿಟ್ಟು ಮಲ್ಲಿಕಾರ್ಜುನ್ ಮಲ್ಲಪ್ಪ ಮಂಟೂರು ಅಂತೇಳಿ, ಇನ್ನೊಬ್ಬ ಸದಾಶಿವ ಕಿಬ್ಬಾಣಿ ಅಂತೇಳಿ, ಇನ್ನೊಬ್ಬ ಹನುಮಂತ್ ಮೀಸಲು ಅಂತೇಳಿ. ಮೂರು ಜನನ್ನ ಕರ್ಕೊಂಡ್ಬಂದು ನಾವು ಎನ್ಕ್ವೈರಿ ಮಾಡಲಾಗಿ ಅವರು ನಮ್ಮ ಜಮಖಂಡಿ ತಾಲೂಕು ಮತ್ತೆ ಬಿಜಾಪುರ ಡಿಸ್ಟಿಕ್ ಮತ್ತೆ ಈ ಕಡೆ ಬೆಳಗಾವಿ ಡಿಸ್ಟಿಕ್ ನಲ್ಲಿ ಮೋಟರ್ ಬೈಕ್ ಮತ್ತೆ ಟ್ರ್ಯಾಕ್ಟರ್ ಟ್ರಾಲಿಗಳನ್ನ ಕಳ್ಳತನ ಮಾಡ್ಕೊಂಡಿರ್ತಕ್ಕಂಥದ್ದು ಅವರು ಒಪ್ಕೊಂಡಿರ್ತಾರೆ. ಆ ನಿಟ್ಟಿನಲ್ಲಿ ನಮ್ಗೆ ಇದುವರೆಗೂ ಒಟ್ಟು 10 ಮೋಟಾರ್ ಬೈಕ್ಗಳನ್ನ, ಆಮೇಲೆ 2 ಟ್ರ್ಯಾಕ್ಟರ್ ಟ್ರೇಲ್ಗಳನ್ನ ನಾವು ಈಗ ಅವ್ರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡು ಮುಂದೆ ಕಾನೂನು ಕ್ರಮಗಳನ್ನ ನಾವು ಕೈಗೊಳ್ತಾ ಇದ್ವಿ. ಇದರಲ್ಲಿ ನಾವು ಸೀಸ್ ಮಾಡಿರ್ತಕ್ಕಂಥ ಅಥವಾ ನಾವು ಜಪ್ತಿ ಮಾಡಿರ್ತಕ್ಕಂಥ ವಾಹನಗಳಲ್ಲಿ ನಮ್ದು ಕೊಣ್ಣೂರು ಗ್ರಾಮದ ಒಂದು ಮೋಟಾರ್ ಬೈಕ್ ಇದೆ. ಅದನ್ನು ಹೊರತುಪಡಿಸಿದ್ರೆ ಇನ್ನು ಉಳಿದಿರ್ತಕ್ಕಂಥವೆಲ್ಲವನ್ನೂ ಸಹ ಬೇರೆ ಬೇರೆ ಕಡೆ ಆಗಿರ್ತಕ್ಕಂಥದ್ದು.
10 ಮೋಟಾರ್ ಸೈಕಲ್, 2 ಟೇಲರ್ ವಶಕ್ಕೆ, 10 ಲಕ್ಷಕ್ಕೂ ಅಧಿಕ ಮೌಲ್ಯದ ವಾಹನ ಕಳ್ಳರ ಬಂಧನ. ಬಾಗಲಕೋಟೆ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಉದಾಹರಣೆ ಮಸಗುಪ್ಪಿ, ಗುಂಡಾಳ, ಕಿಳಗಾವಿ, ಕಾಗವಾಡ, ನಂದಿ, ಸುಸರ್ಗ, ಚಿಂಚ್ಲಿ, ಜತ್ ತಾಲೂಕುಗಳಲ್ಲಿ ಮುಂತಾದಗಳಲ್ಲಿ ಕಳ್ಳತನ ಮಾಡಿರ್ತಕ್ಕಂಥ ಬೈಕ್ಗಳನ್ನು ನಾವು ಅವೆಲ್ಲವನ್ನೂ ಜಪ್ತಿ ಮಾಡಿದ್ವಿ. 2 ಟ್ರಾಲಿಗಳು ಸಹ ಇವು ಬಬಲೇಶ್ವರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಲ್ಲಿ ಕಳ್ಳತನ ಆಗಿರ್ತಕ್ಕಂಥ ಅವುಗಳನ್ನು ನಾವು ವಶಕ್ಕೆ ಪಡ್ಕೊಂಡಿದ್ವಿ. ಆ ಮೂರು ಜನರನ್ನು ಮುಂದೆ ಕಾನೂನು ಕ್ರಮಗಳನ್ನು ನಾವು ಕೈಗೊಳ್ತಿದ್ವಿ. ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮಾಡೋದಕ್ಕೆ ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅಮರನಾಥ್ ರೆಡ್ಡಿ ಸರ್ ಅವರು, ಹಾಗೆ ಅಡಿಷನಲ್ SP ಸರ್ಗಳಾಗಿರ್ತಕ್ಕಂಥ ಪ್ರಸನ್ನ ದೇಸಾಯಿ ಸರ್, ಹಾಗೆ ಮಹಂತೇಶ್ ಸಿದ್ದಿ ಸರ್ ಅವರು ಗೈಡ್ ಮೇಲೆ, ಅವರ ಮಾರ್ಗದರ್ಶನದ ಮೇಲೆ ನಮ್ಮ CPI Jamkhandi ಅವರ ನೇತೃತ್ವದಲ್ಲಿ ನಮ್ಮ ಜಮಖಂಡಿ ಗ್ರಾಮೀಣ PSI Shankar ಮತ್ತೆ ಹೊಸಮನೆ ಅವರು, ಅವರ ಕ್ರೈಮ್ ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ನಗದು ಬಹುಮಾನ ಮತ್ತೆ ಪ್ರಶಂಸನಾ ಪತ್ರಗಳನ್ನು ಕೊಡಲಾಗ್ತದೆ. ಚೆನ್ನಾಗಿ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ರಿವಾರ್ಡ್ಗಳನ್ನು ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ.
ವರದಿ ಭರತೇಶ ಪಾನಕನವರ, ಜಮಖಂಡಿ.